ಕ್ಷೇತ್ರಪಾಲಾಯ ನಮಃ.
ಓಂ
ವಾಸ್ತೋಷ್ಪದೇ ಪ್ರತಿಜಾನೀಹ್ಯಸ್ಮಾನ್ ಸ್ವಾವೇಶೋ ಅನಮೀವೋ ಭವಾನಃ ಯತ್ವೇಮಹೇ ಪ್ರತಿತನ್ನೋ ಯಶಸ್ವಸನ್ನ ಏಧಿದ್ವಿಪದೇಶಂ ಚತುಷ್ಪದೇ. ವಾಸ್ತೋಷ್ಪದೇ ಷಡ್ಭುಜಾ ಸಂಸಜಾತೆ ಸಕ್ಷೇಮಹಿರಣ್ವಜಾ ಗಾತುಮತ್ಯಾ आवह क्षेम उदयोगे वरं नो ಯೂಜಂ ಪಾದ ಸ್ವಸ್ತಿಭಿಃ ಸದಾ ನಃ.
ವಾಸ್ತೋಷ್ಪತಯೇ ಓಂ ದೇವೀಂ
ನಮಃ. ವಾಚಮಜನಯಂತ ದೇವಾಃ ತಾಂ ವಿಶ್ವರೂಪಾಃ ಪಶವೋ ವದಂತೆ ಸಾ ನೋ ಮಂದ್ರೇಶಮೂರ್ಜಂ ದುಹಾನ
धेनुರ್ವಾಗಸ್ಮಾನುಪಸುಷ್ಟುತೈತೋ
ಯದ್ವಾಗ್ವದಂತ್ಯ ವಿಚೇತನಾನಿ ರಾಷ್ಟ್ರೇ ದೇವಾನಾಂ ನಿಶಸಾದ ಮಂದ್ರ ಚತಸ್ರ ಊರ್ಜಂ ದುದಹೇ ಪಯಾಗುಂಸೆ ಕ್ವಸ್ವಿತಸ್ಯಾಃ ಪರಮಂ ಜಗಾಮ
ಅನಂತಾಮಂತಾದಧಿನಿರ್ಮಿತಾಂ ಮಹೀಂ ಯಸ್ಯಾಂ
ದೇವಂ ಪುರತಸ್ತವ
ತೇನ ಮೇ ಸಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ.
ಮಾಡಿರುವಂತಹ ದೇವತಾ ಪ್ರಾರ್ಥನೆ. ದೈವಾನುಗ್ರಹಗಳಾಗಿ ನನಗೆ ವಿಶೇಷವಾಗಿ ಸಪರಿವಾರ ಶ್ರೀ ದುರ್ಗಾ ಪರಮೇಶ್ವರಿಯ ಪೂರ್ಣಾನುಗ್ರಹಗಳಾಗಿ ಈ ಕ್ಷೇತ್ರವ ಒಂದು ಜೀರ್ಣೋದ್ಧಾರ ಮಾಡಿಕೊಂಡು ಎಲ್ಲ ವೈದಿಕ ತಾಂತ್ರಿಕ ಕಾರ್ಯಕ್ರಮಗಳ ಮಾಡಿಕೊಂಡು ವಿಶೇಷವಾಗಿ ನನಗೆ ಸುಮುಹೂರ್ತದಲ್ಲಿ ಅಷ್ಟಬಂಧ ಲೇಪನ, ನನಗೆ ಕುಂಭಾಭಿಷೇಕ ಮಾಡುವಂತಹ ಯೋಗ ಭಾಗ್ಯ ಎಲ್ಲ ಪಾಲಿಗೂ ಬಂದು ಒದಗಿದ್ದು. ಹಾಗೆ ವಿಶೇಷವಾಗಿ ಎಲ್ಲ ಸೂಚನೆಯ ಪ್ರಕಾರ ದೇವತಾ ಗ್ರಹ ರೂಪೇಣ ಪೂಜೆಯಿಂದ ಶುಭಾಶುಭಂ ಆಯಿತು. ದೇವತೆಗಳು ಗ್ರಹರ ರೂಪದಲ್ಲಿ ನಮಗೆ ಶುಭ ಫಲ ಅಶುಭ ಫಲವ ಕೊಡ್ತಾವಳು. ಹಾಗೆಲ್ಲ ಆ ಅಶುಭ ಫಲವ ಶುಭ ಫಲವನ್ನಾಗಿ ಪರಿವರ್ತನೆಗೋಸ್ಕರವಾಗಿ ಹಾಗೆ ವಿಶೇಷವಾಗಿ ಆ ಅಷ್ಟಲ ಬಂಧ ಲೇಪನ ಕಾಲಲ್ಲಿ ಆಯಿತು ಅಥವಾ ಬ್ರಹ್ಮಕುಂಭಾಭಿಷೇಕ ಕಾಲಲ್ಲಿ ಆಯಿತು. ಇಂಥ ಎಲ್ಲ ದೋಷ ಪರಿಹಾರಾರ್ಥವಾಗಿ ವಿಶೇಷವಾಗಿ ಆದಿತ್ಯ ನವಗ್ರಹ ರೂಪದ ಏಕಾದಶ ಸ್ಥಾನ ಫಲ ಪ್ರಾಪ್ತಿಗೋಸ್ಕರವಾಗಿ ದೈವಜ್ಞನ ಸೂಚನೆ ಪ್ರಕಾರ ಇಂದು ದುರ್ಗಾ ಪರಮೇಶ್ವರಿಯ ಸಾನ್ನಿಧ್ಯದಲ್ಲಿ ಆದಿತ್ಯ ನವಗ್ರಹ ಶಾಂತಿಯ ಮಾಡುವಂತಹ ಸಂಕಲ್ಪ ಮಾಡಿಕೊಂಡು ಮಾಡುವಂತಹ ಕಾರ್ಯಕ್ರಮ ನಿರ್ವಿಘ್ನವಾಗಿ ನೆರವೇರಿಸಿಕೊಟ್ಟು ಎಲ್ಲ ಕಾರ್ಯಕ್ರಮಗಳು ಸುಲಗ್ನವಾಗಿ ಹಾಗೆ ಆ ದುರ್ಗಾ ಪರಮೇಶ್ವರಿಯ ಪರಮಾನುಗ್ರಹ ಅನುಗ್ರಹಿಸಿಕೊಳ್ಳಿ ನಾವು ಸಮಸ್ತರು ಸೇರಿಕೊಂಡು ಫಲಕಾಣಿಕೆ ಪುರಸ್ಸರವಾಗಿ ಆ ದುರ್ಗಾ ಪರಮೇಶ್ವರಿಯ ಸಾನ್ನಿಧ್ಯದಲ್ಲಿ.
ಧಾರಾಕಾರವಾಗಿ ಯಜ್ಞೇಶ್ವರನಿಗೆ ಆಜ್ಯದ ಆಹುತಿಯನ್ನ ಚಮಕ ಎನ್ನುವ ಮಂತ್ರದಿಂದ ಕೊಡುವುದರ ಮುಖೇನವಾಗಿ ತನ್ಮೂಲಕ ಲೋಕಕ್ಕೆ ಸಮೃದ್ಧಿ ಉಂಟಾಗಲಿ ಎನ್ನುವ ಕಾರಣದಿಂದ ಇದೀಗ ರಸೋದ್ಧಾರೆ ಎಲ್ಲ ಭಕ್ತಜನರು ಈ ಒಂದು ಪುಣ್ಯ ಕಾರ್ಯವನ್ನು ವೀಕ್ಷಿಸಿ ಯಜ್ಞೇಶ್ವರನ ಅನುಗ್ರಹಕ್ಕೆ ಪಾತ್ರರಾಗಿ ಎಲ್ಲ ಋತ್ವಿಜರು ಕೂಡ ಪುಣ್ಯಪ್ರದವಾದ ಶಾಂತಿಯುತವಾದ ಚಮಕ ಮಂತ್ರವನ್ನು ಉಚ್ಚ ಕಂಠದಿಂದ.
ಹಾಗೂ ಈ ಒಂದು ಅಷ್ಟಬಂಧ ಬ್ರಹ್ಮಕಲಶ ಉತ್ಸವದ ಸಂದರ್ಭದಲ್ಲಿ ಅಹರ್ನಿಶಿ ಈ ಒಂದು ಕಾರ್ಯಕ್ಕೆ ಹಲವಾರು ಜನ ದುಡಿದಿದ್ದಾರೆ, ಹಗಲು ರಾತ್ರಿ ಎಂಬಂತೆ. ಅದೇ ರೀತಿ ಊರ ಪರಪೂರ ಜನತೆ ಈ ಕ್ಷೇತ್ರದ ಜೀರ್ಣೋದ್ಧಾರಕ್ಕಾಗಿ ತಾನು ತನು ಮನ ಧನಗಳಿಂದ ಸಮರ್ಪಣೆಯನ್ನು ಮಾಡಿಕೊಂಡಿದ್ದಾರೆ. ಹಾಗೂ ಭಜನಾ ಸೇವೆ, ಸಾಂಸ್ಕೃತಿಕವಾದಂತಹ ಸೇವೆ ಹಾಗೂ ಅನ್ನದಾನ ಸೇವೆ, ಅದೇ ರೀತಿ ಹಲವಾರು ಸುವಸ್ತುಗಳ ಸಮರ್ಪಣೆ, ಅದೇ ರೀತಿ ಮಾನಸಿಕವಾದ ಭಕ್ತಿಯ ಸಮರ್ಪಣೆ, ಈ ರೀತಿ ಹಲವಾರು ಸಮರ್ಪಣೆಗಳನ್ನು ತ್ಯಾಗ ಬುದ್ಧಿಯಿಂದ ಮಾಡಿಕೊಂಡಿದ್ದಾರೆ ಭಕ್ತ ಜನತೆ. ದೇವತೋದ್ದೇಶೇನ ದ್ರವ್ಯ ತ್ಯಾಗೋ ಯಾಗ. ಯಾವುದು ಭಗವಂತನ ಉದ್ದಿಷ್ಟವಾಗಿ ತ್ಯಾಗ ಮಾಡಲ್ಪಡುತ್ತದೆ ಅದುವೇ ಯಜ್ಞ, ಅದುವೇ ಯಾಗ ಅಂತ ಹೇಳಲ್ಪಡುತ್ತದೆ. ಈ ಯಾಗಕ್ಕೆ ಎಲ್ಲರೂ ಕಾರಣೀಭೂತರಾಗುತ್ತಾರೆ. ಯಾಕೆ ಅಂತ ಹೇಳಿದ್ರೆ ನೀವು ಮಾಡುವ ತ್ಯಾಗವೇ ಈ ಕೆಲಸಕ್ಕೆ ಅಂತ ಆ ಪ್ರಕಾರ ಎಲ್ಲರ ತ್ಯಾಗದೊಂದಿಗೆ, ಎಲ್ಲರ ಭಕ್ತಿಯೊಂದಿಗೆ, ಎಲ್ಲರ ಸೇರುವಿಕೆಯಿಂದ ಈ ಯಜ್ಞಾನುಷ್ಠಾನವು ಇವತ್ತು ಸಂಪನ್ನಗೊಂಡಿದೆ. ಅದೇ ರೀತಿ ಹಿರಿಯರಾದಂತಹ ಕ್ಷೇತ್ರದ ಆಚಾರ್ಯರಾದಂತಹ ಪದ್ಮನಾಭ ಉಚ್ಚರತ್ತಾಯ ತಂತ್ರಿಗಳ ಆಶೀರ್ವಾದ ಅನುಗ್ರಹ ಪೂರ್ವಕವಾಗಿ ಅವರ ಆಚಾರ್ಯತ್ವದಲ್ಲಿ ಈ ಒಂದು ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವಾದಿಗಳು ಬಹಳ ವಿಜೃಂಭಣೆಯಿಂದ ಈಗ ನಡೆಯುತ್ತಾ ಇದೆ. ತಾಯಿ ದುರ್ಗಾ ಪರಮೇಶ್ವರಿಯ ಪರಿಪೂರ್ಣ ಅನುಗ್ರಹ ಪ್ರಸಾದವು ನಮಗೆಲ್ಲರಿಗೂ ಪ್ರಾಪ್ತಿಯಾಗಲಿ ಹಾಗೂ ಮಾಡಿದಂತಹ ಸತ್ಕರ್ಮ ಅನುಷ್ಠಾನದಿಂದ ಎಲ್ಲರಿಗೂ ಕೂಡ ಸುಕ್ಷೇಮ ಒದಗಲಿ. ಎಲ್ಲರೂ ಕೂಡ ಆ ಭಗವಂತ ದೇವಿಯ ದಿವ್ಯ ಚರಣಾರವಿಂದದಲ್ಲಿ ಅನುಪಮ ಭಕ್ತಿಯುತರಾಗಲಿ. ಈ ಕ್ಷೇತ್ರದ ಸಕಲ ಕಲಾ ಸಮೃದ್ಧಿಯಾಗಲಿ, ಸಾನ್ನಿಧ್ಯವು ಹೆಚ್ಚಿಸಲಿ. ಕಾಲಕಾಲಕ್ಕೆ ಭಕ್ತಜನತೆ ಬರುವ ಕಾಲದಲ್ಲಿ ಅವರವರ ಇಷ್ಟಾರ್ಥ ಫಲವನ್ನು ದೇವಿ ಒದಗಿಸಲಿ. ಕ್ಷೇತ್ರದ ಕೀರ್ತಿ ಅಭಿವೃದ್ಧಿಯಾಗಲಿ, ಸಮಸ್ತ ಜನತೆಗೆ ಸುಕ್ಷೇಮ ಪ್ರಾಪ್ತಿ. ನಾವೆಲ್ಲರೂ ಕೂಡ ಭಕ್ತಿಯಿಂದ ಆ ಭಗವತಿಯ, ಮಹಾದೇವಿಯ ಹಾಗೂ ನವಗ್ರಹ ದೇವತೆಗಳ ಸನ್ನಿಧಾನದಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ಚರಣಾರವಿಂದಕ್ಕೆ ಗೋವಿಂದಾನಿ ಗೋವಿಂದ. ಆದಿತ್ಯಾದಿ ನವಗ್ರಹ ದೇವತೆಗಳ ಚರಣಾರವಿಂದಕ್ಕೆ ಗೋವಿಂದಾನಿ ಗೋವಿಂದ. ಇತ್ತಲಿಂದಲೇ ಮೂರು ಪ್ರದಕ್ಷಿಣೆಯನ್ನು ಮಾಡಿ ಯಜ್ಞೇಶ್ವರನಿಗೆ ಎಲ್ಲರೂ ಕೂಡ ನಮಸ್ಕಾರವನ್ನು ಮಾಡಿ ಎಲ್ಲರಿಗೂ ಕೂಡ ನವಗ್ರಹ ದೇವತೆಗಳು ಅನುಗ್ರಹಿಸಿ.
ಭಜನಾ ಸೇವೆ ಮುಂದುವರಿಯುತ್ತಿದೆ. ಇದೀಗ.